ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲುಳು ಎಪಿಸೋಡ್ 106. ತಪ್ಪದೇ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋದು ಮರಿಬೇಡಿ, ಜೊತೆಗೆ ಲೈಕ್ ಮಾಡಿ. ಊಟ ಎಲ್ಲ ಯಾಕೆ ತರ್ಲಿಕ್ಕೆ ಹೋದ್ರಿ? ಆರಾಮಾಗಿ ಬಂದಿದ್ರೆ ಆಗಿತ್ತು, ಸುಮ್ಮನೆ ತೊಂದರೆ ಅವಲತ್ತುಕೊಂಡರು ವೃಷಾಲಿ. ಅಯ್ಯೋ ಅದರಲ್ಲೇನು ಬಿಡು, ಇಲ್ಲಿನ ಹೋಟ್ಲಾಗೆ ಉಂಡ್ರೆ ಅಷ್ಟೇ ಕತೆ, ನಾಲ್ಗಿಗೆ ಒಂದೀಟ್ ಹಿತಾಗತ ಇಲ್ದಂಗಿರ್ತ ಆಗ್ತೈತೆ ಎಂದ ಅಜ್ಜಿ ಮರಿ ಮೊಮ್ಮಗನ ಕೈಕಾಲು ಒತ್ತಿ ಒತ್ತಿ ನೋಡ್ತಿದ್ರು. ಕೇಳೇ ಅಳಿಯ ಸೀರೆ ತತ್ತನ ಅಂತಂದು ಅಜ್ಜಿ ರಿಯಾಗೆ ಹೇಳಿಕೊಟ್ರು ಮಗುವನ್ನ ಮಾತನಾಡಿಸಲು ಕುಳಿತಿದ್ದವಳಿಗೆ. ಏನಪ್ಪ ಅಳಿಯ ಸೀರೆ ತರ್ತೀಯ ನಂಗೆ ಎಂದವಳು ಅಜ್ಜಿಯ ಮಾತು ಚಾಚು ತಪ್ಪದೇ ಪಾಲಿಸಿದ್ಲು. ನೀನು ಮಗಳನ್ ಕೊಡ್ತೀನಿ ಅಂದ್ರೆ ಮಾತ್ರ ಸೀರೆ ತರ್ತೀನಿ ಅನ್ನು ನಗುತ್ತಾ ನಿಂತಿದ್ದ ರಮಣ್ ಮಗುವಿಗೆ ಹೇಳ್ಕೊಟ್ಟ. ಪಾಪ ಆ ಮಗುಗೆ ತಾನೇ ಅರ್ಥವಾದೀತೆ. ಸೂರ್ಯ ಹಣೆ ತೀಡಿಕೊಂಡ. ಮೂತಿ ತಿರುವಿದವಳು, ಹೇ ಹೇಳೋ ಸೀರೆ ಕೊಡಿಸ್ತೀನಿ ಅನ್ನು ಜೋರಾಗಿ ಎಂದಳು. ಹೋಗ್ಲಿ ಬಿಡಮ್ಮ, ತಂದ್ರಾಯ್ತು, ನನ್ನ ಮೊಮ್ಮಗ್ ನನ್ ಯಾಕೆ ಗದ್ರತೀಯ ಚಂದ್ರೇಗೌಡರೆಂದರೆ ಮುಖ ಗಡಿಗೆ ಗಾತ್ರ ಮಾಡ್ಕೊಂಡ್ಲು ರಿಯಾ. ಬರ್ತೀನಿ ಅತ್ಗೆ ಎಂದವಳ ಜ್ಞಾನ ಸದ್ಯಕ್ಕೆ ಚೆನ್ನಾಗೇ ಇತ್ತು ಅನ್ನಿಸಿತ್ತು ಎಲ್ರಿಗೂ. ಸೋದರಳಿಯನ್ನ ಹಾಗೆ ನೋಡಬಾರ್ದು, ಏನಾದರೂ ಹಾಕಿ ನೋಡಬೇಕು ಅಥವಾ ಏನಾದರೂ ಅವನ ಕೈಲಿ ಕೊಟ್ಟು ನೋಡಬೇಕು, ಅದು ಗೌಡ್ರ ಮನೆ ಮಕ್ಕಳ ಗತ್ತಂದ್ರೆ. ಅವಳು ಹೊರಡುತ್ತೀನಿ ಎಂದದ್ದು ಕೇಳಿ ಸುಮ್ಮನೆ ಕೆಣಕಿ ಹೇಳಿದ್ದ. ಸುಮ್ಮನಿರೋ ರಾಮ ಎಂದ ಸೂರ್ಯ. ಆಕೆ ಹೊರಡುವ ಮೊದಲು ತನ್ನ ಕೊರಳಲ್ಲಿನ ಬೆಳ್ಳಿಯ ಸರವನ್ನೇ ಹಾಕಿ ದುಮುಗುಡುತ್ತಲೇ ಅಲ್ಲಿಂದ ಹೋದಳು. ಚಂದ್ರೇಗೌಡರು ಆಗಲೇ ಕೆಳಗೆ ಹೋಗಿದ್ರು. ಅಜ್ಜಿ ಅಂದು ಅಲ್ಲೇ ಇರುವೆನೆಂದು ಉಳಿದ್ರು. ಬರ್ತೀನಿ ಕಿರಣ, ಸೂರ್ಯ ಎಂದ ರಮಣ್ ಅಲ್ಲಿಂದ ಹೊರಡಲನುವಾದ. ಮನೆಗೆ ಹೋಗೋವರೆಗೂ ಸುಮ್ಮನೆ ಇದ್ಬಿಡು ರಾಮ್, ನಮಗೆ ಮತ್ತೆ ಇಲ್ಲದ ರಗಳೆ ಬೇಕಿಲ್ಲ, ನೆಮ್ಮದಿಯಾಗಿರ್ಬೇಕನ್ಕೊಂಡಿದ್ದೀವಿ ಎಂದ ಸೂರ್ಯ ನಗುತ್ತಲೇ ಗೆಳೆಯನ ಹೆಗಲ ಸುತ್ತ ಕೈ ಹಾಕಿ ಹೇಳಿದ್ದ. ನಂಗೇನು ಆಸೆ ಇಲ್ಲ ಮಾರಾಯ ನೆಮ್ಮದಿ ಕೆಡಿಸಿಕೊಳ್ಳಲು, ಏನೋ ತಿಳಿದದ್ದು ಹೇಳ್ದೆ ಅಷ್ಟೇನಪ್ಪ ಎಂದವ ಅಲ್ಲಿಂದ ಸರಿದು ಹೋಗಿದ್ದ. ರಾತ್ರಿ ಕಳೆದ್ರೆ ಸಾಕಿತ್ತು ಅನ್ನಿಸಿತ್ತು ಕಿರಣಳಿಗೆ. ಅಬ್ಬಾ, ಇದೊಂದು ರಾತ್ರಿ ಹೇಗೋ ಮುಗಿದ್ರೆ ನಾಳೆ ನೀರಾದರೂ ಕೊಡ್ತಾರೆ. ಜೀವನದಲ್ಲಿ ಮೊದಲನೇ ಬಾರಿ ಒಂದು ಹನಿಯೂ ನೀರು ಕುಡಿಯದೆ ಒಂದಿನ ಕಳೆದದ್ದು. ಎಷ್ಟು ಡ್ರಿಪ್ಸ್ ಹಾಕಿದ್ರೂ ಏನು ಪ್ರಯೋಜನ, ನೀರು ಕುಡಿದಂತೆ ಆದೀತೆ. ಇಂಜೆಕ್ಷನ್ ಚುಚ್ಚಲು ಬಂದ ದಾದಿಯರು ಒಂದೊಂದು ಬಾಟಲ್ ಹಾಕಿ ಹೋಗುವಾಗಲೂ ಯಾವಾಗ ಇದರ ಸಹವಾಸ ಮುಗಿಯುತ್ತದೋ ಅನ್ನಿಸ್ಬಿಟ್ಟಿತ್ತು. ಮಧ್ಯರಾತ್ರಿ 2ರ ಸುಮಾರಿಗೆ ಬಾಯಾರಿಕೆಯಾದರೂ ಉಗುಳು ನುಂಗಿಕೊಂಡು ಬಿಡುತ್ತಿದ್ಲು. ಏನಾದರೂ ಬೇಕಿತ್ತಾ ಕಿರಣ? ಅವಳ ಪಕ್ಕದಲ್ಲೇ ಕೆಳಗೆ ತೂಕಡಿಸುತ್ತಿದ್ದ ಸೂರ್ಯ ಕೇಳಿದ್ದ. ಮಗುವಿನ ಬಳಿ ಚಾಪೆ ಹಾಕಿಕೊಂಡು ಮಗುವನ್ನ ಸಣ್ಣ ಹಾಸಿಗೆಯಲ್ಲಿ ಮಲಗಿಸಿ ಅಕ್ಕಪಕ್ಕ ಮಲಗಿದ್ರು ಅಜ್ಜಿ ಮತ್ತೆ ವೃಷಾಲಿ.
ಅಯ್ಯೋ ಏನು ಬೇಡ ಸೂರ್ಯ, ನಿದ್ರೆ ಬರ್ತಿಲ್ಲ, ಚೂರು ಬಾಯಾರಿಕೆ ಆಗ್ತಿದೆ, ಆದರೆ ನೀರು ಕುಡಿಯುವಂತಿಲ್ಲ, ಮಾತಾಡಿದ್ರೆ ಮತ್ತಷ್ಟು ಬಾಯಾರಿಕೆ ಆಗುತ್ತೆ. ಈ ಲೈಟ್ ಬೆಳಕಿಗೆ ನಿದ್ರೆ ಸಹ ಬರ್ತಿಲ್ಲ, ವಿಪರೀತ ಸೆಕೆ. ಏನಾದರೂ ಮಾತಾಡು ಸೂರ್ಯ, ಕೇಳ್ತೀನಿ, ನಾನಂತೂ ಮಾತಾಡೋಕ್ಕಾಗೋಲ್ಲ, ಸಪ್ಪೆ ಮೊಗದಲ್ಲಿ ಆಕೆ ಹೇಳಿದ್ಲು. ಲೈಟ್ನ ಸ್ವಿಚ್ ಆಫ್ ಮಾಡ್ಲಾ? ಹೆಂಡತಿ ಕಷ್ಟ ಕೇಳಿದ ಮೇಲೆ ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕಲ್ಲ. ಅಯ್ಯೋ ಇರೋದಿದೊಂದೇ ಲೈಟು ನೋಡು, ಆ ರೋಲ್ನ ಲೈಟ್ ಮೊದಲೇ ಕೆಡಿಸ್ಬಿಟ್ಟಿದ್ದಾರೆ, ಇವಾಗ ನಾವು ಕೆಡಿಸ್ಬಿಟ್ರೆ ಕತ್ತಲು ಎಂದವಳ ಬೆನ್ನು ಉರಿದಂತಾಗಿತ್ತು. ಇದ್ಯಾವ ಸಹವಾಸ ಮಾರಾಯ, ಪಕ್ಕಕ್ಕೂ ಹೊರಳುವಂತಿಲ್ಲ ಎಂದವಳ ಮುಖ ನೋಡಿದ. ಕಿರಣ, ನಂಗಿಷ್ಟು ನೋವಿನ ಅರಿವು ಇದ್ದಿದ್ರೆ ಮೊದಲೇ ಮತ್ತೊಂದು ಆಪರೇಷನ್ ಮಾಡಿಸ್ಬಿಡ್ತಿದ್ದೆ, ನಮ್ಗೆ ಇವನೊಬ್ಬನೇ ಸಾಕು ಎಂದ ಸೂರ್ಯನ ಮುಖ ಕಂಡವಳು, ಅಯ್ಯೋ ಯಾವಾಗಲೂ ಸಾಕಾಗಿದೆ ಸೂರ್ಯ, ಇವನೊಬ್ಬನೇ ಸಾಕಪ್ಪ, ನನ್ನ ಕೈಲಾಗಲ್ಲ, ನೋವೇನಿಲ್ಲ, ಆದರೂ ಇದ್ದಿದ್ದ ಜಾಗದಲ್ಲೇ ಇರ್ಬೇಕಂದ್ರೆ ಯಪ್ಪ ನನ್ನ ಕೈಲಾಗಲ್ಲ ತಂದೆ ಎಂದವಳ ಮಾತು ಕೇಳಿ ಸಣ್ಣದಾಗಿ ಮುಗುಳುನಗೆ ಅರಳಿಸಿದ. ಕಿರಣ, ಹೋಗ್ಲಿ ಬಿಡಿ, ನಮ್ಗೆ ಸಾಕು ಇವನೊಬ್ಬ ಎಂದು ಮುಂದೆ ಮಾತನಾಡುವವನನ್ನೇ ಪಕ್ಕದ ಬೆಡ್ನವರು ನೋಡ್ತಿದ್ರು. ಇಷ್ಟೊತ್ತಲ್ಲಿಬ್ಬರೇ ಮಾತನಾಡುವುದು ಕಂಡು, ಹೆಚ್ಚು ಮಾತಾಡಬೇಡಿ, ರೆಸ್ಟ್ ಮಾಡಿ ಎಂದವ ತನ್ನ ಬೆಂಗಳೂರಿನ ಕೆಲಸದ ಬಗ್ಗೆ ಹೇಳೋದ್ರಲ್ಲಿ ತಾನು ಆಗ ಹೇಗಿದ್ದೆ ಎನ್ನುವುದರ ಬಗ್ಗೆ ಹೇಳತೊಡಗಿದ. ಅದಕ್ಕೆ ಒಂದು ತಿರುಗಿಸಿ ಮಾತನಾಡದೆ ಆತ ಹೇಳಿದ್ದನ್ನೇ ಕೇಳತೊಡಗಿದಳು ಕಿರಣ. ಬೆಳಗ್ಗೆಯೇ ಅವಳ ಡ್ರೆಸ್ ಬದಲಿಸಲು ಹೇಳಿದ್ರು ಹಾಗೂ ಚೂರು ಇಡ್ಲಿ ತಿನ್ನಲು ಹೇಳಿ ನೀರು ಕುಡಿಯಲು ತಿಳಿಸಿದ್ರು. ಹೋದ ಜೀವ ಬಂದಂತಾಗಿತ್ತು ಆಕೆಗೆ. ಸೂರ್ಯ ಡಾಕ್ಟರ್ ರೌಂಡ್ಸ್ಗೆ ಬಂದಾಗ ಹೇಳಿ ಹೋಗಿದ್ದೆ ತಡ, ಓಡೋಡಿ ಹೋಗಿ ಬಿಸಿನೀರು ಇಡ್ಲಿಯ ತುಂಡು ತಂದಿದ್ದ. ಎರಡು ಇಡ್ಲಿ ತಿನ್ನುವಷ್ಟರಲ್ಲಿ ಸುಸ್ತಾದಳು. ಅದಕ್ಕೆ ಯಾರು ನೋಡಿ ದೃಷ್ಟಿ ಹಾಕಬಾರದೆಂದು ವೃಷಾಲಿ ಮತ್ತೆ ಸೂರ್ಯ ಬಟ್ಟೆ ಅಡ್ಡ ಹಿಡಿದು ನಿಂತಿದ್ರು. ಇಷ್ಟು ತಿಂದ್ರೆ ಹೆಂಗೆ, ಮಗುಗೆ ಹಾಲು ಬೀಳೋದು ಬೇಡ್ವೇ, ತಿನ್ನು ಇನ್ನೊಂದು ಸ್ವಲ್ಪ ಎಂದ ವೃಷಾಲಿ ಮಾತಿಗೆ ಸುಮ್ಮನೆ ತಲೆಯಾಡಿಸಿದಳು ಬೇಡವೆಂದು. ನಿಧಾನವಾಗಿ ಅವಳ ಭುಜವಿಡಿದು ಮಲಗಿಸಿದ್ರು ಸೂರ್ಯ ಮತ್ತೆ ವೃಷಾಲಿ. ಪ್ರತಿ ಕ್ಷಣ ಅವರು ತನಗಾಗಿ ಮೀಸಲಿಡುವ ಸಮಯ, ತೋರುವ ಕಾಳಜಿಗೆ ಮೂಕಳಾಗಿದ್ದಳು ಕಿರಣ. ಇನ್ನು ಹಾಲು ಕುಡಿಸಲು ಸಾಧ್ಯವಾಗಿಲ್ಲ ಕಿರಣಳಿಗೆ. ಹಾಲಿನ್ನೂ ಬಿದ್ದಿರಲಿಲ್ಲ. ಮಗುವಿನ ಅಳು ಹೆಚ್ಚಾಗಿತ್ತು. ಸದ್ಯ ಏನು ತೊಂದರೆ ಇಲ್ಲವೆಂದಾಗ ಇದೊಂದು ಸಮಸ್ಯೆ ಎಲ್ಲರಿಗೂ ಶುರುವಾಗ್ಬಿಟ್ಟಿತ್ತು. ಅಲ್ಲದೆ ಬೇರೆ ಹಾಲು ಕುಡಿಸಿದ್ರೆ ಜಾಂಡೀಸ್ ಆಗುತ್ತದೆನ್ನುವ ಡಾಕ್ಟರ್ ಮಾತು ಆ ಕಾರ್ಯಕ್ಕೆ ತಿಲಾಂಜಲಿ ಬಿಡುವಂತೆ ಮಾಡಿತ್ತು. ಅವ ಅಳುವುದು ನೋಡಲೇ ಆಗ್ತಿರ್ಲಿಲ್ಲ ಸೂರ್ಯಕಿರಣರಿಗೆ. ಗೀಬಾಲು ಕುಡಿದು ಸ್ವಲ್ಪ ಹೊತ್ತು ಸುಮ್ಮನಿರುತ್ತಿದ್ದನಷ್ಟೇ, ನಂತರ ಯಥಾ ಪ್ರಕಾರ. ಬೆಳಗ್ಗೆ 9ರ ಸುಮಾರು. ಕೆಲಸಗಾರರು ತಮ್ಮ ಕೆಲಸ ಮಾಡುತ್ತಿದ್ರು. ಆದರೆ ಜಶ್ವಿನ್ ಜನ್ಯಾಳೊಂದಿಗೆ ಹೂವಿನ ಹಾರದ ಸಮೇತ ಬಾಗಿಲ ಬಳಿ ಬಂದು ನಿಂತಿದ್ದ. ರೀತಾ, ರಿಯಾ, ಅಂತರಕ್ಕ ಬನ್ನಿ, ಆರತಿ ಬೆಳಗಿ ಕೂಗಿಕೊಂಡದ್ದು ಜನ್ಯ. ಅಡುಗೆ ಮನೆಯಲ್ಲಿದ್ದ ರೀತಾ, ನ್ಯೂಸ್ ಪೇಪರ್ ಓದುತ್ತಿದ್ದ ಚಂದ್ರೇಗೌಡರು ಆ ಕೂಗಿಗೆ ಹೊರಬಂದರು. ಅಲ್ಲಿನ ದೃಶ್ಯ ಚಂದ್ರೇಗೌಡರ ಹುಬ್ಬುಗಳೆರಡು ಬೆಸೆದುಕೊಳ್ಳುವಂತೆ ಮಾಡಿತ್ತು.
ಇದೇನು ಜಶ್ವಿ? ಕಂಡು ಕಾಣದ ಕಿಚ್ಚಿನಲ್ಲಿ ಕೇಳಿದ್ರು ಚಂದ್ರೇಗೌಡ. ಅಪ್ಪ, ನಾನು ಜನ್ಯನ ಮದುವೆ ಆಗಿದ್ದೀನಿ ಅಪ್ಪ ಎಂದವ ತಲೆ ತಗ್ಗಿಸಿದ್ದ. ಹೋಗು ರೀತಾ, ಆರತಿ ತಗೊಂಡ್ ಬಾ, ಚಂದ್ರೇಗೌಡರು ನಿರ್ಭಾವುಕತೆಯಿಂದ ಹೇಳಿದ್ರು. ತಕ್ಷಣ ತಗ್ಗಿಸಿದ ತಲೆ ಮೇಲೆತ್ತಿದ್ದ. ಕೆಂಪಗಾಗಿ ಕೊಳಗಳ ಆಕಾರ ಪಡೆದ ಅವನ ಕಂಗಳಲ್ಲಿನ ನೋವು ಅರಿವಾಗಿತ್ತು ಅನಿಸುತ್ತದೆ. ಅಪ್ಪ, ಮನೆ ಮರ್ಯಾದೆ ಪ್ರಶ್ನೆ ಅಪ್ಪ. ಇವನು ಹೋಗಿ ಮದುವೆ ಆಗಿ ಬಂದಿದ್ದಾನೆ ಅಂದರೆ ನೀವೇನು ಮಾತಾಡದೆ ಆರತಿ ಬೆಳಗ್ಗೆ ಅಂತಿದ್ದೀರಲ್ಲ, ನಾನು ಮಾತ್ರ ಇವನನ್ನ ಮನೆಗೆ ಬಿಟ್ಕೊಳ್ಳಲ್ಲ ಎಂದವಳು ಬಾಗಿಲು ಹಾಕಲು ಹೋಗಿದ್ಲು. ಇವಾಗ ಇವರನ್ನ ಒಳಗೆ ಬಿಟ್ಕೊಳ್ಳಿಲ್ಲ ಅಂದ್ರೂ ಅಷ್ಟೇ, ಮರ್ಯಾದೆ ನಮ್ಮದೇ ಹೋಗೋದು. ಮದುವೆ ಆಗ್ಲಿಲ್ಲ ಅಂದಿದ್ರೆ ಅದೊಂದು ಮಾತಿರ್ತಾ ಇತ್ತು, ಆದರೆ ಇವಾಗ ಆಗಿದೆಯಲ್ಲ ಎಂದವರು ಒಳಗೆ ಬನ್ನಿ ಎಂದಷ್ಟೇ ಹೇಳಿ ಹೊರ ಹೋದ್ರು. ಆರತಿ ಮಾಡಿ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಮಾಡದೆ ಒಳಗೆ ಸುಮ್ಮನೆ ಹೋಗಿಬಿಟ್ಟವಳು ತನ್ನಕ್ಕ ತಂಗಿಗೂ ಹೇಳಿ ಆಚೆ ಕಳಿಸ್ಲಿಲ್ಲ. ಹೋಗಬೇಡಿ, ಅವ್ರು ಹೇಗಾದರೂ ಮಾಡ್ಕೊಂಡು ಹಾಳಾಗ್ಲಿ. ಈ ಮನೇಲಿ ಹೆಣ್ಮಕ್ಳಿಗೆ ಒಂದು ನ್ಯಾಯ, ಗಂಡು ಮಕ್ಳಿಗೆ ಒಂದು ನ್ಯಾಯ. ನಾವು ಮನೆಯಿಂದ ಆಚೆ ಹೋದರೆ ಮಾತ್ರ ಮರ್ಯಾದೆ ಹೋಗುತ್ತಂತೆ. ಇವಾಗ ಇವನೇನು ಮರ್ಯಾದೆ ಉಳಿಸಿದ್ದಾನ ಎಂದವಳು ತಮ್ಮೊಳಗಿನ ಕೋಪದ ತಾಪಕ್ಕೆ ಕಕ್ಕಿಕೊಳ್ಳುತ್ತಿದ್ಲು. ಈ ಮನೇಲಿ ಹೆಣ್ಮಕ್ಳಿಗೆಂದು ತಾನೇ ಮರ್ಯಾದೆ ಕೊಟ್ಟಿದ್ದಾರೆ ಬಿಡೆ ಎಂದ ಅಂತರ ತಂಗಿಯನ್ನ ಸಮಾಧಾನ ಪಡಿಸ್ತಿದ್ಲು. ಅಷ್ಟರಲ್ಲಿ ರಿಂಗಾದ ಫೋನು ಕಿವಿಗಿಟ್ಟಳು ರಿಯಾ. ರಿಯಾ, ನಾಳೆ ಆಸ್ಪತ್ರೆಗೆ ಬರ್ತೀಯಾ? ಅಜ್ಜಿನ ಮನೆ ಕಳಿಸೋಣ ಅಂತ. ಇಲ್ಲಿ ಪಾಪುನ ಮತ್ತೆ ಕಿರಣಾಳನ್ನ ಸುಧಾರಿಸಲು ಕಷ್ಟ. ಸೂರ್ಯನೆಂದರೆ ಉತ್ತರಿಸಿದ್ದು ಮಾತ್ರ ರೀತಾ. ಯಾಕೆ ನಿನ್ನ ಹೆಂಡತಿ ಮಕ್ಕಳ ಚಾಕರಿ ನಾವು ಮಾಡಬೇಕು? ಬೇಕಿದ್ರೆ ನಿನ್ನ ತಮ್ಮನ ಹೊಸ ಹೆಂಡತಿ ಬಂದಿದ್ದಾಳಲ್ಲ, ಅವಳನ್ನೇ ಕರ್ಕೊಂಡು ಹೋಗು ಎಂದವಳೇ ಫೋನು ಕುಕ್ಕಿದ್ದಳು. ಆದರೆ ಮಗುವಿನ ಅಳುವಿನ ಗಲಾಟೆಯಲ್ಲಿ ಅವನಿಗೇನು ಕೇಳಿಸಿಯೇ ಇರಲಿಲ್ಲ. ಇವರದ್ದು ಖ್ಯಾತೆ ಬುದ್ಧಿ ತಿಳಿದಿದ್ದ ಸೂರ್ಯ ಬರಲು ಇಷ್ಟವಿಲ್ಲವೆಂದು ಏನೋ ಹೇಳಿದ್ದಾಳೆಂದು ಅಷ್ಟೇನೂ ಏನು ಹೇಳಿರಬಹುದು ಅಂತ ಯೋಚಿಸಲಿಲ್ಲ. ಅಲ್ಲಿಗೆ ಶ್ರೇಷ್ಠ ಬಂದಿದ್ದಳು, ವೃಷಾಲಿ ಅವರಿಗೆ ಊಟದ ಸಮೇತ. ದೊಡ್ಡಮ್ಮ, ನಾನು ಇಲ್ಲೇ ಇರ್ತೀನಿ, ಪಾಪು ಎಷ್ಟು ಚೆನ್ನಾಗಿದ್ದಾನೆ ಎಂದಾಗ ಅವಳತ್ತ ನೋಡಿದ್ದ ಸೂರ್ಯ, ಒಳ್ಳೆ ಕೆಲಸ ಶ್ರೇಷ್ಠ, ಇವಾಗಂತೂ ಒಬ್ಬರ ಅವಶ್ಯಕತೆ ಇತ್ತು, ಇವನ್ ಬೇರೆ ಜಾಸ್ತಿ ಹಠ ಮಾಡ್ತಿದ್ದಾನೆ ಎಂದಾಗ ಅಳುತ್ತಿದ್ದವನಿಗೆ ಗೀಬಾಲೆ ಕುಡಿಸಲು ಹೋದ್ರು. ಆದರೂ ಅವನ ಹಠ ಕಡಿಮೆ ಏನೂ ಆಗಲಿಲ್ಲ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you so much.